ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 49ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮಸಿಯಿಂದಂ ಜಗಮೆಲ್ಲಮಂ ದಿತಿಸುತಂ ಮುಂಪೂರ್ದನೋ, ಕಾಲಮೇಘ ಸಮೂಹ ದಸೆಯೆಲ್ಲಮಂ ಕವಿದುದೋ, ಗಂಧೇಭ ಚರ್ಮಂಗಳಂ ಪಸರಂ ಗೈದನೋ ಶಂಭೂವೆಂಬ ಬಗೆಯಿಂ ತಳುಪೊಯ್ದು ಕಳ್ಪೇರಿ ಸೂಚಿಸಲಾರ್ಗಂ ವಶಮಾಗದಂತೂ ಕವಿದತ್ತು ಉದ್ದಾಮ ಭೀಮಂ ತಮಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮಸಿಯಿಂದಂ ಜಗಂ ಎಲ್ಲಮಂ ದಿತಿಸುತಂ ಮುಂ ಪೂರ್ದನೋ, ಕಾಲಮೇಘ ಸಮೂಹಂ ದೆಸೆಯೆಲ್ಲಮಂ ಕವಿದುದು, ಗಂಧೇಭ ಚರ್ಮಂಗಳಂ ಪಸರಂಗೈದನೋ ಶಂಭು ಎಂಬ ಬಗೆಯಿಂ ತಳುಪೊಯ್ದು ಕಳ್ಪೇರಿ ಸೂಚಿಸಲ್ ಆರ್ಗಂ ವಶಂ ಆಗದಂತೂ ಕವಿದತ್ತು ಉದ್ದಾಮ ಭೀಮಂ ತಮಂ. ಅಂದರೆ ಸೂರ್ಯ ಮುಳುಗಿದ ತಕ್ಷಣ ಜಗತ್ತಿಗೆ ಕತ್ತಲೆ ಆವರಿಸಿತ್ತು. ಅದು ಹೇಗೆ ಆವರಿಸಿತ್ತು ಎನ್ನುವುದನ್ನು ಪಂಪ ವರ್ಣಿಸ್ತಾನೆ. ಮಸಿಯಿಂದಂ ಜಗಮೆಲ್ಲವಂ ದಿತಿಸುತಂ ಮುಂಪೂಳ್ದನು. ಮಸಿ ಅಂದ್ರೆ ಕತ್ತಲು, ಕತ್ತಲಿಂದ ಜಗತ್ತೆಲ್ಲವನ್ನೂ ಕೂಡ ದಿತಿಸುತ್ತ ಅಂದ್ರೆ ಹಿರಣ್ಯಾಕ್ಷ ಹೇಗೆ ಹೂತು ಬಿಟ್ಟನೋ ಪೂಳ್ದನೋ ಹಾಗೆ ಕಾಲಮೇಘ ಸಮೂಹಂ ದಸೆಯೆಲ್ಲವಂ ಕವಿದುದು. ಪ್ರಳಯದ ಸಂದರ್ಭದಲ್ಲಿ ಬರುವ ಕಾಳಮೇಘ ಅಂದ್ರೆ ಬಹಳ ಭೀಕರವಾದ ಮೇಘಗಳು ದೆಸೆಯನ್ನು ಹೇಗೆ ಮುಳುಗಿಸಿದವು. ಗಂಧೇಪ ಚರ್ಮಂಗಳಂ ಪಸರಂಗೈದನೋ ಶಂಭು. ಶಿವನು ಗಜಚರ್ಮಾಂಬರ ಧಾರಿ, ಆತ ಈ ಗಜಚರ್ಮವನ್ನು ಹೇಗೆ ದೆಸೆ ದೆಸೆಗೆಲ್ಲ ಪಸರಿಸಿಬಿಟ್ಟನೋ ಹರಡಿದನೋ ಎನ್ನುವ ಹಾಗೆ ಎಂಬ ಬಗೆയും ತಳ್ಪೊಯ್ದು ಕಳ್ಪೇರಿ ಸೂಚಿಸಲು ಆರ್ಗಂ ಎಂಬ ಬಗೆಯಿಂದ ತಳ್ಪೊಯ್ದು ಒತ್ತೊತ್ತಾಗಿ ಕಳ್ಪೇರಿ ಕತ್ತಲಾಗಿ ಅಂದರೆ ಕರಿದು ಆಗಿ ಸೂಚಿಸಲು ಆರ್ಗಂ ವಶಮಾಗದಂತು ವರ್ಣಿಸುವುದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ ಎನ್ನುವ ಹಾಗೆ ಕವಿದತ್ತು ಕವಿಯಿತ್ತು ಉದ್ದಾಮ ಭೀಕರವಾದ ಭೀಮಂ ತಮಂ ಭಯಂಕರವಾದಂತಹ ತಮಸ್ಸು ಆವರಿಸಿತ್ತು. ಇಲ್ಲೊಂದು ವಿಷಯ ಬರ್ತದೆ. ಮಸೀಂದಂ ಜಗಮೆಲ್ಲಂ ದಿತಿಸುತಂ ಮುಂಪೂಳ್ದನು. ಹಿಂದೆ ದಿತಿಯ ಮಗನಾದಂತಹ ಹಿರಣ್ಯಾಕ್ಷ ಕತ್ತಲನ್ನು ಜಗತ್ತೆಲ್ಲವೂ ಕತ್ತಲಾಗುವ ಹಾಗೆ ಹೇಗೆ ಮಾಡಿದನು ಎನ್ನುವುದು ಒಂದು ಪುರಾಣಾಂತರ್ಗತವಾದ ಕತೆ. ಅಂದರೆ ಹಿಂದೆ ದಿತಿಯ ಮಕ್ಕಳಾದ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಇವರು ಜಗತ್ತು ಕಂಟಕರಾಗಿ ಇದ್ದಂತಹ ಸಂದರ್ಭ. ಅದರಲ್ಲಿ ಹಿರಣ್ಯಾಕ್ಷ ಎನ್ನುವವನು ಎಷ್ಟು ಜಗತ್ತಿಗೆ ಕಂಟಕ ಆಗಿದ್ದನು ಅಂತಂದ್ರೆ, ಆತ ಭೂಮಿಯನ್ನೇ ಚಾಪೆ ಮಡಚಿದ ಹಾಗೆ ಮಡಚಿ ತಗೊಂಡು ಹೋಗಿ ಸಮುದ್ರಕ್ಕೆ ಎಸೆದಿದ್ನಂತೆ. ಆಗ ಜಗತ್ತೆಲ್ಲವೂ ಕೂಡ ಕ್ಷೋಭೆಗೊಂಡು ಕತ್ತಲು ಆವರಿಸಿತ್ತು. ಆಗ ಮಹಾವಿಷ್ಣು ವರಾಹ ಅವತಾರದಲ್ಲಿ ಆ ಭೂಮಿಯನ್ನ ಉದ್ಧರಿಸಿದ ಎನ್ನುವುದು ಕತೆ. ಅದನ್ನ ಮಸೀಂದಂ ಜಗಮೆಲ್ಲಂ ದಿತಿಸುತ್ತಂ ಮುಂಪೂಳ್ದನು ಎನ್ನುವುದಾಗಿ Pampa ಒಂದೇ ಒಂದು ವಾಕ್ಯದಲ್ಲಿ ವಿವರಿಸ್ತಾನೆ. ಇನ್ನು ಗಂಧೇಪ ಚರ್ಮಂಗಳಂ ಪಸರಂಗೈದನೋ ಶಂಭು, ಇದು ಕೂಡ ಅಷ್ಟೇ. ಗಜಾಸುರ ಎನ್ನುವಂತಹ ರಾಕ್ಷಸನನ್ನು ಶಿವ ಸಂಹಾರ ಮಾಡಿದಂತಹ ಕಥೆ ಅದು. ಅಂದ್ರೆ ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಿದ್ದ ಗಜಾಸುರ ಎನ್ನುವಂಥ ರಾಕ್ಷಸ, ಆ ಗಜಾಸುರನನ್ನು ಅಂದ್ರೆ ಅವರ ಆನೆಯ ರೂಪದಲ್ಲಿ ಬಂದು ದೇವತೆಗಳಿಗೆ ತೊಂದರೆ ಕೊಡ್ತಿದ್ದ, ಅವನನ್ನು ಶಂಕರ ವಧಿಸ್ತಾನೆ. ಮತ್ತು ಆಗ ಅವನು ಅಂದ್ರೆ ಆ ಗಜಾಸುರ ಕೊನೆಯದಲ್ಲಾಗಿ ಒಂದು ವರ ಕೇಳ್ತಾನೆ, ನನ್ನ ಹೆಸರು ಉಳಿಯುವ ಹಾಗೆ ಅನುಗ್ರಹಿಸಬೇಕು ಅಂತಂದಾಗ ಆಯ್ತು ಅಂತ ಹೇಳಿ ಆತನ ಚರ್ಮವನ್ನ ಶಿವ ಧರಿಸ್ಕೊಳ್ತಾನೆ. ಅದು ಅತ್ಯಂತ ಕರಾಳವಾದುದು, ಕಪ್ಪಾಗಿರೋದು. ಆ ಚರ್ಮವನ್ನು ಒಣಗಿಸುವುದಕ್ಕೆ ಶಿವ ಹಾಕಿದನೋ ಎನ್ನುವ ಹಾಗೆ ಜಗತ್ತಿನಲ್ಲೆಲ್ಲ ಕತ್ತಲೆ ಪಸರಿಸಿತು ಎನ್ನುವುದು ಪಂಪನ ವರ್ಣನೆ.